ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಕೋಟ್ ಕಟಿಂಗ್ ಅನ್ನ ತೋರಿಸಿದ್ದೆ. ನೋಡಿ, ನಾನು ಇವತ್ತು ಬಂದು ನಿಮಗೆ ಸ್ಕೂ ಸ್ಕೂಲ್ ಯೂನಿಫಾರ್ಮ್ದು ಟಾಪ್ ಕಟಿಂಗ್ ಅನ್ನ ತೋರಿಸ್ತಾ ಇದ್ದೀನಿ. ತುಂಬಾ ಜನ ಕಮೆಂಟ್ ಮಾಡ್ತಿದ್ರು ನನಗೆ ಕಟಿಂಗ್ ಸ್ಟಿಚಿಂಗ್ ತೋರಿಸಿ ಅಂತೇಳಿ. ಕಾಲರ್ ಮೇನ್ ಆಗಿ ಬಂದು ಕಾಲರ್ ಅನ್ನ ಅಟ್ಯಾಚ್ ಮಾಡೋದು ಯಾವ ರೀತಿ, ಹಾಗೆ ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋ ತುಂಬಾ ಜನ ಕೇಳ್ತಾ ಇದ್ರು. ನೋಡಿ, ಈ ವಿಡಿಯೋದಲ್ಲಿ ನಾನು ನಿಮಗೆ ಟಾಪ್ ಅನ್ನ ಕಟ್ ಮಾಡಿ ತೋರಿಸ್ತೀನಿ. ಹಾಗೆ ಹಿಂದಿನ ವಿಡಿಯೋದಲ್ಲಿ ಸ್ನೇಹಿತರೆ ನೋಡಿ, ಕೋಟ್ ಅನ್ನು ನಾನು ಕಟ್ ಮಾಡಿ ತೋರಿಸಿದ್ದೆ. ಯಾವ ರೀತಿ ಕಟಿಂಗ್ ಸ್ಟಿಚಿಂಗು ವಿಡಿಯೋ ಹಾಕಿದ್ದೀನಿ ಹಿಂದಿನ ವಿಡಿಯೋದಲ್ಲಿ, ನೋಡ್ಬೋದು ನೀವು. ನೋಡಿ, ಇದು ಕೋಟ್ ಇದು, ಹಾಗೆ ಇದು ಪ್ಯಾಂಟು ಕೆಳಗಡೆದು ನಾನು ಕಟ್ ಮಾಡಿದ್ದೀನಿ. ಇವಾಗ ಬಂದು ನಿಮಗೆ ಟಾಪ್ ಅನ್ನ ಕಟ್ ಮಾಡಿ ತೋರಿಸ್ತೀನಿ, ಟಾಪ್ ಅನ್ನ ಯಾವ ರೀತಿ ಕಟ್ ಮಾಡ್ಬೇಕು ಅನ್ನೋದನ್ನ. ನೋಡಿ, ಮೊದಲಿಗೆ ಒಂದು ಫೋಲ್ಡ್ ಹಾಕೊಂಡಿದ್ದೀನಿ. ಫೋಲ್ಡ್ ಹಾಕೊಂಡ್ಬಂದು ಮೆಜರ್ಮೆಂಟ್ ಬಂದು ಯಾವ ರೀತಿ ಇದೆ ಅಂತ ಹೇಳ್ಬಿಡ್ತೀನಿ ಸ್ನೇಹಿತರೆ. ನೋಡಿ, ಮೆಜರ್ಮೆಂಟ್ ಬಂದು ಮೂವತ್ನಾಲ್ಕು ಟೋಟಲ್ ಲೆಂತ್ ಇದೆ. ಹಾಗೆ ಶೋಲ್ಡರ್ ಬಂದು ಹದಿಮೂರುವರೆ ಇಂಚ್ ಇದೆ. ಹಾಗೆ ಲೂಸ್ ಬಂದು ನೋಡಿ ಇಪ್ಪತ್ತೆಂಟು ಇಂಚ್ ಇದೆ. ಲೂಸ್ ಅಂದ್ರೆ ಚೆಸ್ಟ್ ಲೂಸ್, ಚೆಸ್ಟ್ ಲೂಸ್ ಬಂದು ನಾನು ಲೂಸ್ ಅಂತೀನಿ ಚೆಸ್ಟ್ಗೆ ಇಪ್ಪತ್ತೇಳು ಇಂಚ್ ಇದೆ. ಹಾಗೆ ನಮಗೆ ನಾವು ಮೆಜರ್ಮೆಂಟ್ ತಗೊಂಡಿದ್ದೀನಿ ಸ್ನೇಹಿತರೆ, ನಾನು ನಾನು ಯಾವ ರೀತಿ ಮೆಜರ್ಮೆಂಟ್ ತಗೋದಿನ ಆ ರೀತಿನೇ ನಾನು ಕಟ್ ಮಾಡೋದು. ನೋಡಿ, ನಿಮಗೆ ಕಟ್ ಮಾಡಿ ತೋರಿಸ್ತೀನಿ. ಆರ್ಮೋಲ್ ಬಂದು ಹದಿನಾಲ್ಕು ಇಂಚ್ ಇದೆ. ಈ ಮೆಜರ್ಮೆಂಟ್ಗೆ ನಾನು ಇವಾಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಟೋಟಲ್ ಮೊದಲಿಗೆ ಬಂದು ಲೆಂತ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಮೇಲ್ಗಡೆಗೆ ಸೀದಾ ಇಲ್ಲ ಅಂದ್ರೆ ಸೀದಾ ಮಾಡ್ಕೊಳ್ಳಿಕ್ಕೆ ಒಂದು ಮಾರ್ಕ್ ಅನ್ನ ಹಾಕೊಂಡ್ಬಿಡಿ. ಟೋಟಲ್ ನಮಗೆ ಉದ್ದ ಬೇಕಾಗಿರೋದು ಮೂವತ್ನಾಲ್ಕು ಇಂಚು ರೆಡಿ ಬೇಕು. ನೋಡಿ, ಮೂವತ್ನಾಲ್ಕು ಪ್ಲಸ್ ಒಂದೂವರೆ ಇಂಚ್ ಆ್ಯಡ್ ಮಾಡ್ಕೊಳ್ಳಿ. ಪ್ರತಿ ಚೂಡಿದಾರಕ್ಕಷ್ಟೇ ನೀವು ಒಂದ್ ಇಂಚ್ ಒಂದೂವರೆ ಇಂಚನ್ನ ಆ್ಯಡ್ ಮಾಡ್ಕೋ ಎಕ್ಸ್ಟ್ರಾ ಮಾಡ್ಕೋಬೇಕು. ಅಲ್ಲಿಗೆ ಮೂವತ್ತೈದೂವರೆ ಆಗುತ್ತೆ. ನೋಡಿ, ಮೂವತ್ತೈದೂವರೆ ಇಂಚಿಗೆ ನಾನು ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ ಟೋಟಲ್ ಲೆಂತು. ನೋಡಿ, ಇವಾಗ ಆರ್ಮೋಲ್ಗೆ ಒಂದು ಮಾರ್ಕನ್ನ ಮಾಡ್ಕೊಳ್ಳೋಣ ಮೊದಲಿಗೆ. ನೋಡಿ, ಆರ್ಮೋಲ್ ಮಾರ್ಕ್ ಮಾಡ್ಕೊಳ್ಳಿಕ್ಕೆ ಅಂತ ಮುಂಚೆ ನಿಮಗೆ ಶೋಲ್ಡ್ರನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಶೋಲ್ಡ್ರ್ ಬಂದು ಆರೂವರೆ ಇಂಚ್ ಇದೆ, ಹದಿಮೂರು ಆಗುತ್ತೆ. ಆರೂವರೆ ಇಂಚ್ ಇಡ್ತೀನಿ. ಆರೂವರೆ ಇಂಚಿಗೆ ನಾನು ಒಂದು ಮಾರ್ಕನ್ನ ಮಾಡ್ಕೊಂತ ಇದ್ದೀನಿ. ಹಾಗೆ ನೋಡಿ, ನಮಗೆ ಬೇಕಾಗಿರೋದು ಆರ್ಮೋಲು. ಆರ್ಮೋಲ್ ಬಂದು ಹದಿನಾಲ್ಕು ಇಂಚ್ ಇದೆ. ನೋಡಿ, ಅಂದಾಜಲ್ಲೇ ಒಂದು ನಾವು ಮೆಜರ್ಮೆಂಟ್ ಅನ್ನ ನೋಡ್ಕೊಳ್ಳೋಣ, ನಮಗೆ ಎಷ್ಟು ಬರುತ್ತೆ ಅಂತೇಳಿ. ನೋಡಿ, ಇಲ್ಲಿಂದ ನಾನು ಟೇಪ್ ಹಿಡ್ಕೊಂಡು ನೋಡ್ತೀನಿ ಎಷ್ಟು ಎಷ್ಟು ಬೇಕು ಅಂತೇಳಿ. ನಮಗೆ ಹದಿನಾಲ್ಕು ಇಂಚ್ ಬೇಕು. ಇವಾಗ ಎಷ್ಟು ಡೌನಿಂಗ್ ಅನ್ನ ಮಾಡ್ಕೋಬೇಕಂತ ಗೊತ್ತಾಗುತ್ತೆ. ನೋಡಿ, ನಾನು ಆರೂವರೆ ಇಂಚು ಡೌನಿಂಗ್ ಅನ್ನ ಮಾಡ್ಕೊಂತ ಇದ್ದೀನಿ. ಆರೂವರೆ ಇಂಚಿಗೆ ಡೌನಿಂಗಿಗೆ ಒಂದು ಮಾರ್ಕ್ ಹಾಕಂತ ಇದ್ದೀನಿ. ನೀವು ಆರ್ಮೋಲನ್ನ ಎಷ್ಟಿದೆ ಅವ್ರದ್ದು ಮೆಜರ್ಮೆಂಟ್ ತಗೊಂಡಾಗ ನೀವು ಚೆಕ್ ಮಾಡ್ಕೋಬೇಕು. ನೋಡಿ, ಹಾಫ್ ಇಂಚು ಒಳಗಡೆಗೆ ಈ ರೀತಿ ನಾವು ಮಾರ್ಕ್ ಮಾಡ್ಕೊಳ್ಳೋಣ.
ಹಾಗೆ ಇದಕ್ಕೆ ಒಂದು ಆರ್ಮೋಲ್ ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ಇವಾಗ ಚೆಸ್ಟ್ ಬಂದು ಎಷ್ಟಿದೆ? ಇಪ್ಪತ್ತೆಂಟಿದೆ. ಇಪ್ಪತ್ತೆಂಟು ನಾಲ್ಕರಿಂದ ಡಿವೈಡ್ ಮಾಡಿದಾಗ ನಮಗೆ ಏಳು ಎರಡು ಹದಿನಾಲ್ಕು ಇಪ್ಪತ್ತೆಂಟು, ಏಳು ಇಂಚ್ ಬರುತ್ತೆ ನೋಡಿ. ಏಳು ಪ್ಲಸ್ ಒಂದು ಹಾಫ್ ಇಂಚು ಎಕ್ಸ್ಟ್ರಾ ತಗೊಂತೀನಿ, ಅಲ್ಲಿಗೆ ಏಳುವರೆ ಅಂದ್ರೆ ಹದಿನೈದು, ಮೂವತ್ತಾಗುತ್ತೆ. ಮೂವತ್ತು ತಗೊಂಡಿದ್ದೀನಿ ಚೆಸ್ಟ್ ನಾನು. ಇಪ್ಪತ್ತೆಂಟು ಇಂಚ್ ಇದೆ, ನಾನು ಮೂವತ್ತನ್ನ ಚೆಸ್ಟ್ ತಗೊಂಡಿದ್ದೀನಿ. ಹಾಗೆ ಎಕ್ಸ್ಟ್ರಾ ಮಾರ್ಜಿನ್ ಬಂದು ಒಂದು ಮುಕ್ಕಾಲು ಇಂಚು ಅಥವಾ ಎರಡು ಇಂಚು ತಗೋಬಹುದು. ನಾನು ಎರಡು ಇಂಚೆ ತಗೊಂತೀನಿ ನೋಡಿ, ನೀವು ಕೂಡ ಎರಡು ಇಂಚ್ ಬೇಕಾದ್ರೆ ತಗೋಬಹುದು. ಸ್ನೇಹಿತರೆ, ಇಲ್ಲಿ ಎಷ್ಟಿದೆಯೋ ಕೆಳಗಡೆಗೂ ಅಷ್ಟೇ ಒಂದು ಹಾಫ್ ಇಂಚು ಜಾಸ್ತಿ ಇದ್ರೂ ಪರವಾಗಿಲ್ಲ, ಅಷ್ಟು ಇಡ್ಬೇಕಾಗುತ್ತೆ. ನೋಡಿ, ನಮಗೆ ಕಟ್ ಬರುತ್ತೆ ಇಲ್ಲಿಗೆ, ಇಲ್ಲಿಗೆ ಚಿಲ್ ಅಂತೀರಿ, ಕಟ್ ಅಂತೀರಿ, ಇಲ್ಲಿ ಬರುತ್ತೆ. ಮೆಜರ್ಮೆಂಟ್ ಅನ್ನ ತಗೊಂಡಿರ್ತೀವಿ ನಾವು, ಬಾಡಿ ಮೆಜರ್ಮೆಂಟ್ ಅನ್ನ ಅವಾಗಲೇ ಕೇಳಿರ್ತೀವಿ ಅವ್ರನ್ನ. ನೋಡಿ, ಎಲ್ಲಿಗೆ ಚಿಲ್ ಇಡ್ಬೇಕಂತ ನಾವು ಮೆಜರ್ಮೆಂಟ್ ಅನ್ನ ನೋಡ್ಕೋಬೇಕಾಗುತ್ತೆ. ನಾನು ಹದಿನಾರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹದಿನಾರು ಇಂಚಿಗೆ ಒಂದು ಲೈನ್ ಹಾಕೊಂಡಿದ್ದೀನಿ. ಇವಾಗ ಬಂದು ಇಲ್ಲಿ ಏಳುವರೆ ಇಂಚ್ ಇಟ್ವಿ, ಇಲ್ಲಿ ಕೂಡ ಅಷ್ಟೇ ಏಳು ಮುಕ್ಕಾಲು ಇಂಚ್ ಇಡ್ತೀನಿ, ಅಥವಾ ಎಂಟು ಇಂಚ್ ಬೇಕಾದ್ರೂ ಇಡ್ಬೋದು. ನೋಡಿ, ಎಂಟು ಇಂಚ್ ಇಡ್ತಾ ಇದ್ದೀನಿ. ಇಲ್ಲಿಗಿಂತ ಹಾಫ್ ಇಂಚ್ ಜಾಸ್ತಿ ಇಟ್ಕೊಂಡಿದ್ದೀನಿ ನಾನು. ಹಾಗೆ ನೋಡಿ, ಇದಕ್ಕೆ ಒಂದು ಸೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇದು ಜಾಸ್ತಿ ಸೇಪ್ ಬೇಕು ಯಾವ ರೀತಿ ಅಂತ ನೀವು ನೋಡ್ಕೋಬೇಕು. ಸಣ್ಣ ಇದು school uniform ಆಗಿರೋದ್ರಿಂದ ಅಷ್ಟೇನು ಸೇಪು ಬರಲ್ಲ, ಹಾಗಾಗಿ ನಾನು ಕಡಿಮೆ ಇಡ್ತಾ ಇದ್ದೀನಿ. ನೋಡಿ, ಏಳು ಎಂಟು ಇಂಚ್ ಇಟ್ಟಿದ್ದೀವಿ, ಇಲ್ಲಿ ಹತ್ತು ಇಂಚ್ ಇಡಿ ಕೆಳಗಡೆಗೆ. ನೋಡಿ, ಕೆಳಗಡೆಗೆ ಹತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿಂದ ಇದಕ್ಕೆ ಒಂದು ಸೀದಾ ಲೈನ್ ಹಾಕ್ತೀನಿ. ನಮಗೆ ಎಕ್ಸ್ಟ್ರಾ ಬಂದು ಇಲ್ಲಿ ಮಾರ್ಜಿನಿಗೆ ಒಂದು ಇಂಚ್ ಬಿಟ್ಕೋಬೇಕು. ನೋಡಿ, ಇಲ್ಲಿ ಇಲ್ಲಿ ಜಾಸ್ತಿ ಇದೆ, ಕೆಳಗಡೆ ಮಾತ್ರ ಕರೆಕ್ಟಾಗಿ ಒಂದು ಇಂಚ್ ಬಿಟ್ಕೊಳ್ಳಿ. ಇದು ಎಕ್ಸ್ಟ್ರಾ ನಮಗೆ ಸೀಮ್ ಅಲಯನ್ಸ್ಗೋಸ್ಕರ. ಓಕೆ, ಇದು ಎಕ್ಸ್ಟ್ರಾ ಫೋಲ್ಡಿಂಗಿಗೋಸ್ಕರ ನಾನು ಇಷ್ಟು ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ. ಕೆಳಗಡೆ ಕೂಡ ಒಂದು ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀವಿ, ಮೇಲ್ಗಡೆ ಹಾಫ್ ಇಂಚು ಎಕ್ಸ್ಟ್ರಾ ತಗೊಂಡಿದ್ದೀವಿ. ಹಾಗೆ ನೆಕ್ ವಿಡ್ತ್ ಬಂದು ನಾನು ಎರಡು ಇಂಚ್ ಇಡ್ತೀನಿ ಸ್ನೇಹಿತರೆ. ಇದಕ್ಕೆ ನೋಡಿ, ಎರಡು ಇಂಚು ನಾನು ನೆಕ್ ವಿಡ್ತಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ನೋಡಿ ಒಂದು ಅರ್ಧ ಇಂಚ್ ಮಾತ್ರ ನಾನು ಡೌನಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದು ಏಳನೇ ಕ್ಲಾಸ್ ಹುಡುಗಿಗೆ ಟಾಪು. ಇದನ್ನ ಈ ಮೆಜರ್ಮೆಂಟ್ ಅಲ್ಲಿ ನಾನು ಕಟ್ ಮಾಡಿ ಮಾರ್ಕ್ ಮಾಡ್ತಾ ಇದ್ದೀನಿ. ಹಾಗೆ ತುಂಬಾ ಜನಕ್ಕೆ ಕಾಲರ್ ಸ್ನೇಹಿತರೆ, ಇದರಲ್ಲಿ ಕಟ್ ಮಾಡಿದ ಫೈನಲ್ ಅಲ್ಲ, ನಾವು ಕಾಲರ್ನ ಮೆಜರ್ಮೆಂಟ್ ತಗೊಂಡಿರ್ತೀವಿ, ಅದ್ರ ಪ್ರಕಾರ ಕಟ್ ಮಾಡ್ಕೋಬೇಕು. ಇದನ್ನ ನೀವು ಕಾಲರ್ ನೀವು ಯಾವ ಟೈಪ್ ಇಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀವು ಯಾವ ರೀತಿ ಕಾಲರ್ ಅನ್ನ ಇಡಬೇಕು ಅಂತೇಳಿ. ನೋಡಿ, ಇದು ಹಾಫ್ ಕಾಲರ್ ಫುಲ್ ಕಾಲರ್ ಬರುತ್ತೆ. ಆ ರೀತಿ ನೀವು ಹಾಫ್ ಕಾಲರ್ ಇಡ್ತೀರಾ ಅಥವಾ ಫುಲ್ ಕಾಲರ್ ಇಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಇದನ್ನ ಹಾಫ್ ಕಲರ್ಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಹಾಫ್ ಕಲರ್ಗೆ ಯಾವ ರೀತಿ ಮಾರ್ಕ್ ಮಾಡೋದಂದ್ರೆ, ನಾನು ಈ ಮೆಜರ್ಮೆಂಟ್ ಬಂದು ನೋಡಿ ಐದೂವರೆ ಇಂಚು ಇಡ್ತಾ ಇದ್ದೀನಿ. ಐದೂವರೆ ಇಂಚು ನೆಕ್ ಲೆಂತ್ ಅನ್ನ ಇಡ್ತಾ ಇದ್ದೀನಿ.
ನೋಡಿ, ಇದು ನೆಕ್ ಲೆಂತ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಎರಡು ಇಂಚು ನಾವು ನೆಕ್ ವಿಡ್ತ್ ಅನ್ನ ಇಟ್ಟಿದೀವಿ, ಅಗಲ ಬಂದು ಎರಡು ಇಂಚ್ ಇಟ್ಟಿದೀವಿ. ನಮಗೆ ಕಾಲರ್ ಬಂದು ನಾವು ಮೆಜರ್ಮೆಂಟ್ ತಗೊಂಡಿರೋ ಪ್ರಕಾರ ನೋಡಿ ಹತ್ತು ಹತ್ತು ಇಂಚ್ ಬೇಕು ನಮಗೆ. ನೋಡಿ, ಇಷ್ಟು ಬೇಕು ನಮಗೆ, ಹತ್ತು ಅಥವಾ ಒಂಬತ್ತು ಇಂಚ್ ಬೇಕು. ಹಾಫ್ ಕಾಲರ್ ಆಗಿದ್ದು ಒಂಬತ್ತು ಇಂಚ್ ಮಾತ್ರ ತಗೊಂಡಿದ್ದೀನಿ. ಇಲ್ಲಿಂದ ಬಂದು ಒಂದು ರೌಂಡ್ ಶೇಪ್ ಕ್ರಿಯೇಟ್ ಆಗಬೇಕು. ನೋಡಿ, ಇಲ್ಲಿ ನಾನು ಎರಡು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದಕ್ಕೆ ಒಂದು ರೌಂಡ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂತೀನಿ. ನೋಡಿ, ಈ ಬಾಕ್ಸ್ ಏನ್ ಕ್ರಿಯೇಟ್ ಮಾಡಿದೀವಿ, ಇಲ್ಲಿಂದ ಅರ್ಧದವರೆಗೂ ಮಾತ್ರ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. ಇಲ್ಲಿ ಒಂದ್ ಇಂಚ್ ಬಿಟ್ಟಿದ್ದೀನಿ ನೋಡಿ. ನಾನು ಈ ತರ ಮಾರ್ಕ್ ಮಾಡ್ಕೊಂತೀನಿ, ನೀವು ಯಾವ ತರ ಬೇಕೋ ನಿಮಗೆ ಆ ರೀತಿ ನೀವು ಮಾರ್ಕ್ ಮಾಡ್ಕೋಬಹುದು. ನೋಡಿ, ಇಲ್ಲಿ ಒಂದ್ ಇಂಚು ನಾನು ಇಲ್ಲಿ ಒಂದ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೂಡ ಅಷ್ಟೇ ಒಂದ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ನೋಡಿ, ಈ ರೀತಿ ನಾನು ಕಾಲರ್ ಅನ್ನ ಮಾರ್ಕ್ ಮಾಡ್ಕೊಂತೀನಿ. ಕಾಲರಿಗೆ ನಿಮಗೆ ಇದು ಅಟ್ಯಾಚ್ ಮಾಡಿದ್ರೆ ಗೊತ್ತಾಗೋದು ಸ್ನೇಹಿತರೆ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ನಿಮಗೆ ಗೊತ್ತಾಗಲ್ಲ. ಹಾಗೆ ಇಲ್ಲಿಂದ ಬಂದು ನೋಡಿ ಒಂದು ಮೂರು ಇಂಚ್ವರೆಗೂ ಇಲ್ಲಿ ಒಂದು ಕಟ್ ಮಾಡ್ಕೋಬೇಕು. ಇದನ್ನ ಕಟ್ ಮಾಡ್ಕೊಂಡು ಇಲ್ಲಿ ಉಕ್ಸ್ ಬೇಕಾದ್ರೆ ಹಚ್ಬೋದು, ಎರಡು ಉಕ್ಸ್ ಹಚ್ಬೋದು, ಇಲ್ಲಿ ಒಂದು ಇಲ್ಲಿ ಒಂದು ಎರಡು ಉಕ್ಸ್ ಹಚ್ಬೋದು. ಇದು ನಿಮ್ಮ ಆಪ್ಷನಲ್. ಇಲ್ಲಾಂದ್ರೆ ಯಾಕಂದ್ರೆ ಇದು ಕಾಲರ್ ಫುಲ್ ಕಾಲರ್ ನೆಕ್ ಆಗಿರೋದ್ರಿಂದ ನಾವು ಇಲ್ಲಿ ಮುಂದ್ಗಡೆಗೆ ಉಕ್ಸ್ಗೆ ಕೊಡ್ಲೇಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಒಂದು ಮೂರು ಇಂಚ್ವರೆಗೂ ನೀವು ಮಾರ್ಕ್ ಮಾಡ್ಕೊಂಡು ಎಕ್ಸ್ಟ್ರಾ ಎರಡು ಉಕ್ಸ್ ಅನ್ನ ಇದಕ್ಕೆ ಅಟ್ಯಾಚ್ ಮಾಡ್ಬೋದು. ಇದನ್ನ ನೀವು ಸ್ಟಿಚಿಂಗ್ ನೋಡಿದ್ರೆ ಗೊತ್ತಾಗುತ್ತೆ ಖಂಡಿತ. ಇದು ಅರ್ಥ ಆಗ್ಲಿಕ್ಕಿಲ್ಲ ಮೋಸ್ಟ್ಲಿ ಹೊಸಬರಿಗೆ. ನೋಡಿ, ನಾನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ಶೇಪಲ್ಲಿ ನಾನು ಇಲ್ಲಿವರೆಗೂ ಕಾಲರನ್ನ ಅಟ್ಯಾಚ್ ಮಾಡ್ತೀನಿ. ಇಲ್ಲಿವರೆಗೂ ನಿಮಗೆ ಸ್ಟಿಚಿಂಗ್ ವಿಡಿಯೋ ಹಾಕ್ತೀನಿ, ಅದ್ರಲ್ಲಿ ನೋಡಿದ್ರೆ ನಿಮ್ಗೆ ಖಂಡಿತ ಗೊತ್ತಾಗುತ್ತೆ. ನೋಡಿ, ಇಲ್ಲಿಗೆ ಕಟ್ ಬರುತ್ತೆ. ಇಲ್ಲಿಗೆ ಇಲ್ಲಿಗೆ ನಾವೊಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಷ್ಟು ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇವಾಗ ಬ್ಯಾಕ್ ಪಾರ್ಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನಾವು ಫೋಲ್ಡ್ ಹಾಕೊಂಡಿದೀವಿ, ಬ್ಯಾಕ್ ಪಾರ್ಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ನೋಡಿ, ಫ್ರಂಟ್ ಪಾರ್ಟ್ ಏನ್ ನಾವು ಕಟ್ ಮಾಡಿದೀವಿ ಅದನ್ನ ಆಸ್ it is ಇಟ್ಟು ಒಂದು ಮಾರ್ಕ್ ಅನ್ನ ಮಾಡ್ಕೋಬೇಕು. ಬ್ಯಾಕ್ ಪಾರ್ಟ್ ಫ್ರಂಟ್ ಪಾರ್ಟ್ ಗಿಂತ ಒಂದ್ ಇಂಚು ಎಕ್ಸ್ಟ್ರಾ ತಗೊಂಡು ಇಲ್ಲಿ ಎಕ್ಸ್ಟ್ರಾ ತಗೋಬೇಕು ಕಾಲರ್ ಅಟ್ಯಾಚ್ ಮಾಡೋದ್ರಿಂದ. ಹಾಗೆ ಇದನ್ನ ನೋಡಿ ಇಲ್ಲಿಗೆ ಡ್ರಾ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ನಾವು ಒಂದು ಬ್ಯಾಕ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ಹಾಗೆ ಇದು ಆಸ್ it is ಹೆಂಗಿದೆ ಇಲ್ಲಿಗೆ ನೆಕ್ ವಿಡ್ತ್ ಅನ್ನ ಮಾರ್ಕ್ ಮಾಡ್ಕೊಂಡಿದೀವಿ. ನೆಕ್ ಶೇಪ್ ಬಂದು ನೋಡಿ ಏನು ಒಂದ್ ಇಂಚ್ ನಾವು ಮಾರ್ಕ್ ಮಾಡಿದೀವಿ ಅಷ್ಟೇ ತೆಗಿಬೇಕು. ಇದನ್ನ ಶೇಪ್ ಅನ್ನ ಇಷ್ಟೇ ತೆಗಿಬೇಕು. ಇದನ್ನ ಇಷ್ಟು ತೆಗೆದು ಆಸ್ it is ಹೆಂಗಿದೆಯೋ ನಾವು ಹಂಗೆ ಕಟ್ ಮಾಡ್ಕೊಂಡ್ರೆ ಆಯ್ತು.
ನೋಡಿ, ಈ ರೀತಿ ನಾವು ಇವಾಗ ನೋಡಿ ಇದಕ್ಕೆ ಸ್ಲೀವ್ ಅನ್ನ ಕಟ್ ಮಾಡ್ಕೊಳ್ಳೋಣ. ನಾನು ನಿಮ್ಗೆ ಕಾಲರ್ ಅನ್ನ ಕೂಡ ಕಟ್ ಮಾಡಿ ತೋರಿಸ್ತೀನಿ, ಯಾವ ರೀತಿ ಕಾಲರ್ ಕಟ್ ಮಾಡ್ಕೋಬೇಕು ಅನ್ನೋದನ್ನ. ನೋಡಿ, ಎರಡು ಸ್ಲೀವ್ನು ನಾನು ಒಂದೇ ಸರಿ ಕಟ್ ಮಾಡ್ತಾ ಇದ್ದೀನಿ. ಆ ಸ್ಲೀವ್ಗೆ ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡ್ಕೊಂಡಿದ್ದೀನಿ, ಯಾಕಂದ್ರೆ ನಿಮ್ಗೆ ಕ್ಲೀನಾಗಿ ಕಾಣಲ್ಲ ಪೂರ ಫೋಲ್ಡ್ ಇದ್ರೆ. ನೋಡಿ, ನಾನು ಎಷ್ಟು ಬೇಕೋ ಅಷ್ಟನ್ನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಇದು ನೋಡಿ, ಎಕ್ಸ್ಟ್ರಾ ಅಂಚ್ ಪೀಸನ್ನು ರಿಮೂವ್ ಮಾಡಿಬಿಡಿ, ಇದ್ರೆ ಫಿನಿಶಿಂಗ್ ಬರಲ್ಲ ಇದು. ನೋಡಿ, ಇದಕ್ಕೆ ನಾವು ಒಂದು ಹಾಫ್ ಇಂಚು ಮಾರ್ಜಿನ್ ಅನ್ನ ಬಿಡೋಣ. ಇದಕ್ಕೆ ನಾನು ಪೈಪಿಂಗ್ ಮಾಡೋದ್ರಿಂದ ಹಾಫ್ ಇಂಚ್ ಬಿಡಲ್ಲ, ಸ್ವಲ್ಪ ಕಡಿಮೆನೇ ಬಿಡ್ತೀನಿ, ಒಂದು ಕಾಲು ಇಂಚ್ ಬಿಡ್ತೀನಿ. ಯಾಕಂದ್ರೆ ಇದಕ್ಕೆ ಎಕ್ಸ್ಟ್ರಾ ಬಿಟ್ಟು ಒಂದು ಪೈಪಿಂಗ್ ಅನ್ನ ಮಾಡ್ಕೋಬೇಕು ನಾವು ಪ್ಯಾಂಟ್ ಬಟ್ಟೆ ತಗೊಂಡು. ಹಾಗಾಗಿ ಇವಾಗ ಲೆಂತ್ ಬಂದು ಹನ್ನೆರಡು ಇಂಚ್ ಇದೆ, ಸ್ಲೀವ್ ಲೆಂತ್ ಬಂದು ನೋಡಿ ಹನ್ನೆರಡು ಪ್ಲಸ್ ಹಾಫ್ ಇಂಚ್ ಮಾರ್ಜಿನ್, ಅಲ್ಲಿಗೆ ಹನ್ನೆರಡೂವರೆ ಇಂಚು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇದು ಟೋಟಲ್ ಸ್ಲೀವ್ ಲೆಂತ್. ಹಾಗೆ ಫಿಟ್ಟಿಂಗ್ ಬಂದು ಒಂಬತ್ತು ಇಂಚ್ ಇದೆ, ನಾಲ್ಕೂವರೆ, ಒಂಬತ್ತರದ ನಾಲ್ಕೂವರೆ ಆಗುತ್ತೆ. ನಾವು ಒಂದು ಮುಕ್ಕಾಲು ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬಿಡ್ತಾ ಇದ್ದೀನಿ. ಇದಕ್ಕೆ ಎಕ್ಸ್ಟ್ರಾ ನೀವು ಎಷ್ಟಾದ್ರೂ ಬಿಟ್ಕೋಬಹುದು, ಇದು ನಿಮ್ಮ ಆಪ್ಷನಲ್ಲು. ಇವಾಗ ಬಂದು ನಾವು ಸ್ಲೀವ್ ಅನ್ನ ನೋಡಿ, ಆರ್ಮೋಲ್ ಎಷ್ಟಿದೆ, ಹದಿನಾಲ್ಕು ಇಂಚ್ ಇದೆ. ನೀವು ಹಂಗೂ ಬೇಕಾದ್ರೂ ಮೆಜರ್ಮೆಂಟ್ ಅನ್ನ ಮಾರ್ಕ್ ಮಾಡ್ಕೋಬಹುದು, ಇಲ್ಲ ಅಂದ್ರೆ ನೋಡಿ ಇದು ನಾವು ಇದನ್ನ ಈ ರೀತಿ ಒಂದು ಹಾಫ್ ಇಂಚು ಫೋಲ್ಡ್ ಮಾಡಿ ಈ ರೀತಿ ನೋಡಿ, ನಾವು ನೋಡಿ ಇಲ್ಲಿ ಆರ್ಮೋಲ್ ಅನ್ನು ತಗೊಂಡಿದ್ದೀನಿ. ಈ ಶೇಪ್ ಅನ್ನ ಈ ರೀತಿ ಇಟ್ಟು ನಾವು ಮಾರ್ಕ್ ಮಾಡ್ಕೋಬಹುದು. ನೋಡಿ, ನಿಮ್ಗೆ ಈಸಿಯಾಗಿ ಸಿಗುತ್ತೆ, ಎಲ್ಲಿಗೆ ಬರುತ್ತೆ ಅಂತ ಈಸಿಯಾಗಿ ಗೊತ್ತಾಗುತ್ತೆ. ಅದಕ್ಕೆ ಆ ಇದಕ್ಕೆ ಒಂದು ಮೂರು ಇಂಚು ನಾವು ಕ್ರಾಸ್ ಅನ್ನ ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಒಂದು ಸೇಫ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ. ಹಾಗೆ ಇದರಲ್ಲಿ ಎರಡು ಪೀಸ್ ಮಾತ್ರ ತಗೊಂಡು ಫ್ರಂಟ್ ಶೇಪ್ ಅನ್ನ ಕಟ್ ಮಾಡ್ತಾ ಇದ್ದೀನಿ. ಈ ರೀತಿ ನಾವು ಸ್ಲೀವ್ ಅನ್ನ ಕಟ್ ಮಾಡ್ಕೊಂಡಿದೀವಿ. ಇವಾಗ ಬಂದು ನಿಮಗೆ ಕಾಲರ್ ಅನ್ನ ಕಟ್ ಮಾಡಿ ತೋರಿಸ್ತೀನಿ, ಯಾವ ರೀತಿ ಕಾಲರ್ ಕಟ್ ಮಾಡ್ಬೇಕು ಅನ್ನೋದನ್ನ. ನೋಡಿ, ನಾನು ಪೇಪರ್ ಕ್ಯಾನ್ವಾಸ್ ಅನ್ನ ತಗೊಂಡಿದ್ದೀನಿ. ನೋಡಿ, ನಮ್ಗೆ ಒಂಬತ್ತು ಇಂಚು ಅಥವಾ ಹತ್ತು ಇಂಚು ಕಾಲರ್ ಮಾತ್ರ ಬೇಕು. ನಾವು ಮೆಜರ್ಮೆಂಟ್ ತಗೊಂಡಿರ್ತೀವಿ ಬಾಡಿಲಿ, ಅದ್ರ ಪ್ರಕಾರ ನಾನು ಕಟ್ ಮಾಡ್ತೀನಿ. ಬಾಡಿಯಲ್ಲಿ ಕಟ್ ಮಾಡಿದ ಪ್ರಕಾರ ನೀವು ಕಟ್ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಬರುತ್ತೆ.